gruhalakshmi ಸಮಸ್ಯೆ ಪರಿಹಾರಕ್ಕೆ ಸರ್ಕಾರದ ಹೊಸ ಪ್ರಯತ್ನ ಇದು. ಸಮಸ್ಯೆ ಪರಿಹಾರಕ್ಕೆ ಆಯೋಜಿಸಿದ್ದ ಕ್ಯಾಂಪ್ಗೆ ಜನ ಆಗಮಿಸಿದರು. ಬಾಗಲಕೋಟೆ ಜಿಲ್ಲೆಯ ನವನಗರದ ಕರ್ನಾಟಕ ಒನ್ ಮುಂದೆ ಸರತಿ ಸಾಲೇ ಇದೆ. ಈಗ ಡಿಸೆಂಬರ್ ಇಪ್ಪತ್ತೇಳರಿಂದ ಮೂವತ್ತರವರೆಗೆ ಆಯೋಜನೆ ಆಗಿದೆ ಈ ಕ್ಯಾಂಪ್. ನೂರಾರು ಜನರು ಕ್ಯೂ ಹಚ್ಚಿದ್ದಾರೆ. ಆಧಾರ್ ಕಾರ್ಡ್ ಹಿಡಿದುಕೊಂಡು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಮಹಿಳೆಯರು. ಗ್ರಾಮದಿಂದ ಬಂದು ಅಲೆದಾಡಿ ಕೂಲಿ ಕಾರ್ಮಿಕರು ಸುಸ್ತೋ ಸುಸ್ತು. ಪಾಪ ಹೆಣ್ಮಕ್ಳು ಕೆಲವೊಬ್ಬರಿಗೆ ಗೃಹಲಕ್ಷ್ಮಿ ದಿನ ಹಣನೇ ಬಂದಿಲ್ಲ. ಆಗಸ್ಟ್ನಿಂದ ಆಲ್ರೆಡಿ ನಾಲ್ಕು ತಿಂಗಳಾಯಿತು. ಕೆಲವೊಬ್ರಿಗೆ ಒಂದು ತಿಂಗಳು ಬಂದಿದೆ, ಕೆಲವೊಬ್ರಿಗೆ ಎರಡು ತಿಂಗಳದ್ದು ಬಂದಿದೆ, ಕೆಲವೊಬ್ರಿಗೆ ಬಂದೇ ಇಲ್ಲ. ಕೇಳೋಕೆ ಹೋದರೆ ಕೆ ವೈ ಸಿ ಆಗಿಲ್ಲ, ಆಧಾರ್ ಜೋಡಣೆ ಆಗಿಲ್ಲ, ಬರುತ್ತೆ ಬರುತ್ತೆ ಅಂಥೇಳಿ ಕಾಡಿಸ್ತಾನೆ ಇದ್ದಾರೆ. ಹಾಗಾಗಿ ಈಗ ಟೈಮ್ ಫಿಕ್ಸ್ ಮಾಡಿದರು ಒಂದು ಮೂರು ದಿನ. ನಾಳೆ ಲಾಸ್ಟ್ ಡೇಟ್ ಇದೆ ಇದು. ಇಪ್ಪತ್ತೇಳಕ್ಕೆ ಶುರುವಾಗಿದೆ ಈ ಕ್ಯಾಂಪ್. ಗೃಹಲಕ್ಷ್ಮಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂಥ ಒಂದು ಕ್ಯಾಂಪ್ ಇದು. ಆಧಾರ್ ಕಾರ್ಡ್ ಜೋಡಣೆ ಮಾಡೋದು ಅಂದರೆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಜೋಡಣೆ ಮಾಡೋದು ಅಥವಾ ಬಿ ಪಿ ಎಲ್ ಕಾರ್ಡಿಗೆ ಜೋಡಣೆ ಮಾಡೋದು. ಈಗ ಕರ್ನಾಟಕ ಒನ್ ಕೇಂದ್ರ ಇದೆ ಅಲ್ವಾ, ಬಾಗಲಕೋಟೆಯ ನವನಗರ, ಸಿಕ್ಕಾಪಟ್ಟೆ ಕ್ಯೂ ಕಂಡು ಬಂತು. ಪಾಪ ವಯಸ್ಸಾದಂಥ ಮಹಿಳೆಯರು, ಅದರ ಜೊತೆಗೆ ಗಂಡಂದರು, ಗೃಹಲಕ್ಷ್ಮಿಯರ ಗಂಡಂದರು ಎಲ್ಲರೂ ಬಂದು ಕ್ಯೂನಲ್ಲಿ ನಿಂತ್ಕೊಂಡು ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಏನೋ ಈ ಹಳ್ಳಿಯಿಂದ ಬರುವಂಥ ಮಹಿಳೆಯರು ಮೊದಲೇ ಕೂಲಿ ಕೆಲಸ ಮಾಡಿರ್ತಾರೆ, ಅಂಥದ್ರಲ್ಲಿ ಇಲ್ಲಿ ಬಂದು ಕ್ಯೂ ಹಚ್ಚಿ ನೋಡಿ, ಬಹುತೇಕವಾಗಿ ಎಲ್ಲ ಹಳ್ಳಿಯಿಂದ ಬಂದಂಥವರೇ. ಬಟ್ ಸರ್ಕಾರದ ಒಂದು ಉತ್ತಮವಾದಂಥ ಪ್ಲಾನ್ ಇದು. ಯಾಕಂತ ಹೇಳಿದ್ರೆ ಬಹಳಷ್ಟು ಗೊಂದಲಗಳಿದ್ವು ಕೆಲವೊಂದಿಷ್ಟು ಕಡೆಗಳಲ್ಲಿ, ಹಣ ಬಂದಿಲ್ಲ ಅಂಥೇಳಿ. ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ತೆಗೆದುಕೊಳ್ತು. siddaramaiah ನವರು ಕೂಡ ಸೂಚನೆ ಕೊಟ್ಟರು, hebbalkar ಅವರು ಕೂಡ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಹೇಳಿದರು ಆದಷ್ಟು ಬೇಗ ಸಮಸ್ಯೆನ ಬಗೆಹರಿಸಬೇಕು ಅಂಥೇಳಿ. ಹಾಗಾಗಿ ಒಂದು ಮೂರು ದಿನದ ಕ್ಯಾಂಪ್ ಇದು, ಒಂದು ವಿಶೇಷವಾದಂಥ ಅವಕಾಶ. ಯಾಕಂದರೆ ಏನು ಸಮಸ್ಯೆ ಆಗಿದೆ, ದಿನನಿತ್ಯವೂ ಕೂಡ ಬ್ಯಾಂಕ್ ಮುಂದೆ ಕ್ಯೂನ ಹಚ್ತಾ ಇದ್ದರು, ಕೆ ವೈ ಸಿ ಆಗಿಲ್ಲ ಅಂಥೇಳಿ. ಆದರೆ ಈಗ ಡೈರೆಕ್ಟಾಗಿ ಬೆಂಗಳೂರು ಒನ್ ಕೇಂದ್ರ ಅಥವಾ ಬಾಪೂಜಿ ಕೇಂದ್ರ, ಈ ಸೇವಾ ಕೇಂದ್ರಗಳ ಹತ್ರ ಹೋಗ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಸಮಸ್ಯೆ ಏನಾಗಿದೆ ಅಂತ. ಇನ್ನು ಇದರ ಬಗ್ಗೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ ಸರತಿ ಸಾಲಿನಲ್ಲಿ ನಿಂತಹ ಮಹಿಳೆಯರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ರಾಜ್ಯ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅದರಲ್ಲಿ ಪ್ರಮುಖವಾಗಿ ಗೃಹಲಕ್ಷ್ಮಿಯ ಸಮಸ್ಯೆಯಿಂದ ಸಾಕಷ್ಟು ಮಹಿಳೆಯರು ದಿನವಿಡೀ ಪರದಾಡುವಂತಹ ಪರಿಸ್ಥಿತಿಯಾಗಿತ್ತು. ಹೀಗಾಗಿ ಏನಪ್ಪಾ ಅಂತಂದ್ರೆ ನಿನ್ನೆ ರಾಜ್ಯ ಸರ್ಕಾರ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೆಯ ತಾರೀಕದಂದು ಆಯಾ ಕ್ಷೇತ್ರದ ಆಯಾ ಜಿಲ್ಲೆಗಳಲ್ಲಿ ಆಯಾ ಗ್ರಾಮ ಪಂಚಾಯಿತಿಯ ಸಂಬಂಧಪಟ್ಟಂತೆ ಒಂದು ಕ್ಯಾಂಪ್ ಕೂಡ ಆಯೋಜನೆ ಮಾಡುವ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಒಂದು ಯೋಜನೆಯನ್ನ ಜಾರಿ ಮಾಡಿತ್ತು. ಹೀಗಾಗಿ ಇವತ್ತು ಗೃಹಲಕ್ಷ್ಮಿ ಯೋಜನೆ ಸಂಬಂಧಪಟ್ಟಂತೆ ಕೆ ವೈ ಸಿ ಸಂಬಂಧಪಟ್ಟಂತೆ ಸಾಕಷ್ಟು ಮಹಿಳೆಯರು ಏನು ಬ್ಯಾಂಕ್ ಖಾತೆಗೆ ಪ್ರಮುಖವಾಗಿ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂತೆ ಕೆ ವೈ ಸಿಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸುವಗೋಸ್ಕರವಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆಯ ನವನಗರದಲ್ಲಿರ್ತಕ್ಕಂಥ ಕರ್ನಾಟಕವನ್ನಲ್ಲಿ ನಾನಿದ್ದೇನೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಸಾಕಷ್ಟು ಮಹಿಳೆಯರು ಇವತ್ತು ಪ್ರಮುಖವಾಗಿ gruhalakhmi ಯೋಜನೆ ಸಂಬಂಧಪಟ್ಟಂತೆ ಕೆ ವೈ ಸಿ ಮಾಡಿಸ್ಲಿಕ್ಕೆ ಸಾಕಷ್ಟು ಮಹಿಳೆಯರು ಕೂಡ ಇವತ್ತು ಕ್ಯೂ ಆಗಿ ನಿಂತಿರುವಂಥದ್ದು. ಯಾಕಂತಂದ್ರೆ ಪ್ರಮುಖವಾಗಿ ಹತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಕಷ್ಟು ರೀತಿ ಜನರು ನೂಕು ನುಗ್ಗಲಿಂದ ಕೂಡಿರ್ತಕ್ಕಂಥ ಕರ್ನಾಟಕವನ್ನಿಗೆ ಸಾಕಷ್ಟು ಮಹಿಳೆಯರು ಬಂದಿದ್ದಾರೆ. ಮಹಿಳೆಯರನ್ನು ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ನಮಸ್ಕಾರಮ್ಮ, ಎಷ್ಟು ದಿನದಿಂದ ಬಂದಿರಮ್ಮ?
ನಾವು ನಮಸ್ಕಾರ ರೀ. ನಾವು ಹದಿನೈದನೇ ಸೆಕ್ಟ್ರದಿಂದ ರೀ, ಅನ್ನಪೂರ್ಣ ಹಿರೇಮಠ ಅಂತ ಹೇಳ್ರಿ.
ಹಾ ಹ್ಮ್
ಇದು ನಮ್ಗೆ ರೇಷನದ್ದು, ಆಮೇಲೆ ಇದು gruhalakhmi ರೊಕ್ಕ ಇವು ಒಟ್ಟು ಬಂದಿಲ್ಲ ರೀ ನಮ್ಗೆ.
ಹ್ಮ್
ನಾಲ್ಕೈದು ತಿಂಗ್ಳು ಆತ್ರಿ, ಅದು ಯಾವಾಗ ಚಲೋ ಆಗೈತೆ ಆವಾಗ್ಲಿಂದ ನಾವು ಹಿಂಗೆ ಅಡ್ಡಾಡಕತ್ತೀವಿ ರೀ.
ಅರ್ಜಿ ಹಾಕಿರಿ?
ಅರ್ಜಿ ಹಾಕೀವಿ ರೀ, ಎಲ್ಲ ಮಾಡೀವಿ ರೀ.
ಹ್ಮ್
ಬ್ಯಾಂಕಿಗೆ ಹೋಗಂತಾರೆ, ಬ್ಯಾಂಕಿಗೂ ಹೋಗಿ ಎಲ್ಲ ಏನು ಮಾಡೋದು, ಅಲ್ಲಿ ಎಲ್ಲ ಅರ್ಜಿ ಕೊಟ್ಟೀವಿ ರೀ.
ಹ್ಮ್
ಇಲ್ಲಿ ಏನು ಮಾಡೋದು, ಎಲ್ಲ ಮಾಡೀವಿ ನೋಡಿರಿ, ಒಟ್ಟು ನಮ್ಗೆ ಏನೇನು ಬಂದಿಲ್ಲ ರೀ, ಹತ್ತು ಪೈಸಾ ಬಂದಿಲ್ಲ ರೀ ನಮ್ಗೆ.
ಹ್ಮ್
ಅದಕ್ಕೆ ಮತ್ತೆ ಮುಂಜಾನೆ ಒಂದು ಮುಂಜಾನೆ ಬಂದು ಕುಂತೀವಿ ನೋಡ್ರಿ, ಇನ್ನೂ ಏನೂ ಆಗೋವಲ್ದು ರೀ. ಏನು ಮಾಡ್ಬೇಕು ರೀ? ಇಲ್ಲಿ ಬಂದ್ರೆ ಅಲ್ಲಿ ಹೋಗಂತಾರೆ ರೀ, ಅಲ್ಲಿ ಬಂದ್ರೆ ಇಲ್ಲಿ ಹೋಗಂತಾರೆ. ಅದಕ್ಕೆ ಮತ್ತೆ ಏನು ಸುಮ್ಮ ನಿಂತೀವಿ ನೋಡ್ರಿ, ಇನ್ನೂ ಏನು ಮಾಡ್ತಾರ ಗೊತ್ತಿಲ್ಲ.
ಅಲ್ಲ, ಸಮಸ್ಯೆ ಏನಂತ ಹೇಳಿದಾರೆ?
ಅದೇ ರೊಕ್ಕ ಬಂದಿಲ್ಲ ಅನ್ನೋದು ಸಮಸ್ಯೆ ರೀ.
ಅಲ್ಲ, ಅಲ್ಲಿ ಇಲ್ಲಿ ಏನ್ ಸಮಸ್ಯೆ ಹೇಳಾಕತ್ತಾರ ನಿಮ್ಗೆ?
ಅದೇ ಕೆ ವೈ ಸಿ ಮಾಡಿಸ್ಬೇಕು, ಅದನ್ನ ಮಾಡಿಸ್ಬೇಕು, ಇದನ್ನ ಮತ್ತು ನೀವೇ ಮಾಡಿಕೊಡ್ರಿ ಅಂದ್ರೂ ಅದಕ್ಕೆ ಹೊಳ್ಳಿ ಕಳಿಸ್ತಾರೆ ರೀ. ಒಮ್ಮೆ ಮತ್ತೆ ಇವತ್ತು ಕುಂದ್ರಸ್ಯಾರ ನೋಡ್ರಿ, ಕುಂದ್ರಿ ಅಂತ ಹೇಳಿ ಅಂದು ಇನ್ನೂ ಏನೂ ಬಂದಿಲ್ಲ ರೀ ಅದು ನಮ್ಗೆ.
ಇದಿಷ್ಟು ಮಹಿಳೆಯರು ಹೇಳ್ತಿರುವಂತದ್ದು. ಇನ್ನಷ್ಟು ಮಹಿಳೆಯರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಸಾಕಷ್ಟು ಮಹಿಳೆಯರು ಕೆ I C ಸಂಬಂಧಪಟ್ಟಂತೆ ಸಾಕಷ್ಟು ಅಲಿದಾಟವನ್ನ ಕೂಡ ಮಾಡಿರುವಂತವ್ರು. ಹೀಗಾಗಿ ಸಾಕಷ್ಟು ಮಹಿಳೆಯರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳುವಂತ ಪ್ರಯತ್ನವನ್ನ ಮಾಡ್ತೇನೆ. ಸ ನಮಸ್ತೆ ಮೇಡಮ್, ಎಷ್ಟು ದಿನದಿಂದ ಬರಾಕತ್ತೀರಿ ಮೇಡಮ್?
ನಮಸ್ಕಾರ. ನಾವು ಈಗ ನಾ ಏಳು ತಿಂಗಳು ಇದು ಮಾಡ್ಸೋದು ಒಂದು ಬಂದೇ ಇಲ್ಲ ರೊಕ್ಕ ನಮ್ಗೆ, ಯಾವ ಬಂದೇ ಇಲ್ಲ ರೀ.
ಹ್ಮ್ ಹ್ಮ್ ಏನ್ ಸಮಸ್ಯೆ ಐತಿ?
ಈ ಬ್ಯಾಂಕಿನಾಗ ಹೋಗಿ ಕೆ ವೈ ಸಿ ಮಾಡ್ಸೀವಿ ರೀ, ರೇಷನ್ ಕಾರ್ಡಲ್ಲಿ ಮಾಡ್ಸೀವಿ, ರೇಷನ್ ಕಾರ್ಡನ್ನು ಬಂದಿಲ್ಲ, ಇವು ಬಂದಿಲ್ಲ, ಯಾವ ಬಂದೇ ಇಲ್ಲ ರೀ ನಮಗೆ.
ಹಾ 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 ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಇಲ್ಲಿ?
ಅವ್ರು ಬರ್ತಾವಂತ ಹೇಳ್ತಾರೆ, ಬಂದೇ ಇಲ್ಲ ರೀ ಅವು. ನಾ ಹಾಕದ್ರ ಬಿಟ್ಟು ಚಲೋ ಐತ್ರಿ. ಒಬ್ರಿಗೆ ಹಾಕೋದು ಒಬ್ರಿಗೆ ಬಿಡುದು ಮಾಡಿದ್ರೆ ಪೂರಾ ಬಂದ್ ಮಾಡ್ಬೇಕು ರೀ ಎಲ್ಲರಿಗೆ.
ಹಾ ಹಾ ಹಾ
ಬರೀ ಹಾಕ್ತೀನಿ ಹಾಕ್ತಂದು ಆಟ ಆಗೈತೆ. ನಾವು ಕೆಲಸ ಬಿಟ್ಬಿಟ್ಟು ಬಂದು ಇಲ್ಲಿ ಕೇಳೋದು ಅಲ್ಲಿ ಕೇಳೋದು, ಬರೀ ಇದನ್ನ ಮಾಡ್ಬೇಕ್ರಿ ಮತ್ತೆ.
ಹಾ ಮತ್ ದಿನಗೂಲಿ ಕೆಲ್ಸಕ್ಕೆ ಹೋಗ್ತೀರಿ ನೀವು?
ಹ್ಞೂ ರೀ, ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗೋದು ಬಿಟ್ಟ ಬಂದಿರಿ ಕೇಳಕ್ರಿ ಮತ್ತೆ ಈಗ ಅದನ್ನ.
ಹ್ಮ್ ಹ್ಮ್
ಮತ್ತೆ ದಿನ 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 ಕೇಳೋದನ್ನ ಹಾಕದ್ ಬಿಟ್ರೆ ನಾ ಮನೆಗೆ ಹೋಗಿ ಸುಮ್ ಕುಂದಿರ್ತೀವಿ, ಹಾಕಿಲ್ಲ ಬಿಡು ಅಂತೇವ. ಹಾ,
ಎಷ್ಟ್ ದಿನದಿಂದ ರಾತ್ರಿ ಅಡ್ಡಾಡಕ?
ಈಗ ಇಲ್ಲಿ ಬರಾಕತ್ತಿದ ಐದನೇ ಸಲ ಹತ್ರ ಬಂದ್ ಬಂದ್ ಕೇಳೋಕತ್ರಿ. ಕೆ ವೈ ಸಿನ ಮಾಡ್ಸೀವ್ರಿ, ಹೆಬ್ಬಟ್ಟನು ಎಲ್ಲ ಮಾಡ್ಸೀವಿ, ಮತ್ತೆ ಬಂದೇ ಇಲ್ರಿ, ರೊಕ್ಕನ ಬಂದಿಲ್ರಿ ಅವು.
ಇದಿಷ್ಟು ಮಹಿಳೆಯರು ದಿನವಿಡೀ ಪರದಾಡುವಂತ ಪರಿಸ್ಥಿತಿಯಾಗಿರುವಂತದ್ದು. ಯಾಕಂತಂದ್ರೆ ಕಳೆದ ನಾಲ್ಕು ತಿಂಗಳಿಂದ ಸಾಕಷ್ಟು ನಾವು ಅಲಿದಾಟವನ್ನ ಮಾಡ್ತಿದ್ದೇವೆ. ನಾಲ್ಕರಿಂದ ಐದು ದಿನ ನಾವು ಬಂದ್ ಹೋಗ್ತಾ ಇದ್ದೀವಿ. ಕೆ ವೈ ಸಿ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನ ಕೇಳಿದ್ರು ಕೂಡ ಸರಿಯಾದ ಮೂಲ ಮಾಹಿತಿ ಕೂಡ ನಮಗೆ ಇಲ್ಲ. ಹೀಗಾಗಿ ನಾವು ಆ ದಿನಗೂಲಿಯ ಒಂದು ಕೆಲಸಕ್ಕೆ ಹೋಗೋದನ್ನ ಬಿಟ್ಟು ನಾವು ಪರದಾಡುವಂತ ಪರಿಸ್ಥಿತಿಯಾಗಿದೆ. ಒಬ್ಬರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಅಂತಕ್ಕಂಥ ಮಹಿಳೆಯರು ಒಂದು ಪರದಾಟವನ್ನ ಕೂಡ ಟಿವಿ ಫೈವ್ ಜೊತೆ ಹಂಚಿಕೊಂಡಿರುವಂತದ್ದು. ಇದಿಷ್ಟು ಬಾಗಲಕೋಟೆಯಿಂದ Guru Hiremath, TV five Kannada.